Hello everyone, welcome back to M and our YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತೊಂದು ಹೋಮ್ ರೆಮಿಡಿ ಬಗ್ಗೆ ಹೇಳ್ತಿದ್ದೀನಿ. ಅದು ಏನಂದರೆ, ನಮಗೆ Tan remove ಮಾಡೋಕ್ಕೆ ಮತ್ತು ಫೇಸ್ ಗ್ಲೋ ಮಾಡ್ಕೊಳ್ಳೋಕ್ಕೆ ಅದು ಮನೇಲಿರೋ ಪದಾರ್ಥಗಳನ್ನ ಯೂಸ್ ಮಾಡಿಬಿಟ್ಟು ನಾವು ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ. ಮೊದಲನೇ ನಾವು Tan remove ಹೇಗೆ ಮಾಡ್ಕೊಳ್ಳೋದು? ಕೈಯೆಲ್ಲ ಬ್ಲ್ಯಾಕ್ ಆಗಿಬಿಟ್ಟಿರುತ್ತೆ, ಇಷ್ಟು ಅರ್ಧ ಬ್ಲ್ಯಾಕ್ ಆಗಿರುತ್ತೆ ಬಿಸಿಲಿಗೆ, ಫುಲ್ ಸನ್ ಬರ್ನ್ ಆಗಿ ಫುಲ್ ಬ್ಲ್ಯಾಕ್ ಆಗಿಬಿಟ್ಟಿರುತ್ತೆ. ಸೊ ಅದನ್ನು ಹೇಗೆ ನಾವು Tan remove ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ಫಸ್ಟ್ ಬನ್ನಿ, ಏನೇನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ನೋಡೋಣ ಬನ್ನಿ.
ಫಸ್ಟ್ ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಸಾಲ್ಟ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಲಿಂಬೆಹಣ್ಣು ಹಿಂಡ್ಕೊಳ್ಳೋಣ. ಲಿಂಬೆಹಣ್ಣು ಹಿಂಡ್ಕೊಂಡ್ಬಿಟ್ಟು ಅದನ್ನು ಮಿಕ್ಸ್ ಮಾಡೋಣ. ಇದು ಫಸ್ಟ್ ಸ್ಟೆಪ್ಪು ಟ್ಯಾನಿಗೆ. ಲಿಂಬೆಹಣ್ಣು ಹಿಂಡ್ಕೊಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿಬಿಟ್ಟು ಕೈಗೆ ಅಪ್ಲೈ ಮಾಡ್ತಾ ಬರೋಣ. ಸ್ವಲ್ಪ ಸ್ವಲ್ಪ ತೊಗೊಂಡು ನಾನು ರೈಟ್ ಹ್ಯಾಂಡಿಗೆ ಮಾಡ್ತೀನಿ, ಯಾಕಂದರೆ ಲೆಫ್ಟ್ ಹ್ಯಾಂಡಲ್ಲಿ ನಾನು ಮೆಹಂದಿ ಅಪ್ಲೈ ಮಾಡಿದ್ದೀನಿ, ಗೊತ್ತಾಗಲ್ಲ, ಅದಕ್ಕೋಸ್ಕರ ರೈಟ್ ಹ್ಯಾಂಡಲ್ಲಿ ತೋರಿಸ್ತೀನಿ. ಸ್ವಲ್ಪ ಸ್ವಲ್ಪ ತೊಗೊಂಡ್ಬಿಟ್ಟು ಅದನ್ನು ಕೈ ಮೇಲೆ ಅಪ್ಲೈ ಮಾಡಿಬಿಟ್ಟು ಅದನ್ನು ಸ್ಕ್ರಬ್ ಮಾಡ್ತಾ ಬರಬೇಕು. ಒಂದು ಫೈವ್ ಮಿನಿಟ್ಸ್ ಆದ್ರೂ ಸ್ಕ್ರಬ್ ಮಾಡಬೇಕು. ಎಲ್ಲೆಲ್ಲಿ ಬ್ಲ್ಯಾಕ್ ಇದೆಯಲ್ಲ ಆ ಜಾಗದಲ್ಲೆಲ್ಲ ಫುಲ್ಲು ಸ್ಕ್ರಬ್ಬಿಂಗ್ ಮಾಡೋಣ ಚೆನ್ನಾಗಿ. ಫೇಸಿಗೆ ನಾವು ಸ್ಕ್ರಬ್ ಮಾಡ್ತೀವಲ್ಲ ಆ ಥರ ಇದನ್ನು ಕೈ ಮೇಲೆ ಸ್ಕ್ರಬ್ ಮಾಡ್ತಾ ಹೋಗಬೇಕು. ನೀವು ಎಷ್ಟು ಸ್ಕ್ರಬ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಗ್ಲೋ ಬರುತ್ತೆ. ಇಲ್ಲಿ ಕೈ ಮುಂದೆಲ್ಲ ಬೆರಳ ಹತ್ರ ಎಲ್ಲ ತುಂಬ ಬ್ಲ್ಯಾಕ್ ಆಗಿರುತ್ತೆ. ಸ್ಕ್ರಬ್ ಮಾಡಿಬಿಟ್ಟು ಸ್ಕ್ರಬ್ ಆದಮೇಲೆ ಕೈನ ವಾಶ್ ಮಾಡೋಣ, ತಣ್ಣೀರಲ್ಲಿ ವಾಶ್ ಮಾಡಿ. ನೆಕ್ಸ್ಟ್ ಸ್ಟೆಪ್ ನಾವೇನು ಮಾಡಬೇಕಂದ್ರೆ ಕಡಲೆ ಹಿಟ್ಟು ಬೇಕು ನಮಗೆ. ಕಡಲೆ ಹಿಟ್ಟು ಒಂದು ಟೂ ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ ನಾನು. ನೆಕ್ಸ್ಟು ಅರಿಶಿನ,
ಅರಿಶಿನ ಮತ್ತು ಇದಕ್ಕೆ ಸ್ವಲ್ಪ ಕೊಕೊನಟ್ ಆಯಿಲ್,
ಸ್ವಲ್ಪ ನಾವು ಕೊಬ್ಬರಿ ಎಣ್ಣೆ ಹಾಕೊಳ್ಳೋಣ, ಕೊಕೊನಟ್ ಆಯಿಲ. ಸ್ವಲ್ಪ ಲಿಂಬೆಹಣ್ಣು ಹಿಂಡ್ಕೊಳ್ಳಿ, ಲಿಂಬೆಹಣ್ಣು ಬೇಕು. ಆಮೇಲೆ ಒಂದು ಒಂದು ಟೂ ಟೇಬಲ್ ಸ್ಪೂನಷ್ಟು ಹಾಲು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಕೈಯಲ್ಲೇ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಸ್ವಲ್ಪ ಗಟ್ಟಿ ಅನಿಸಿದ್ರೆ ನೀವು ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೊಳ್ಬೋದು, ನೀರು ಮಾತ್ರ ಹಾಕ್ಕೋಬೇಡಿ. ನೋಡಿ ಯಾವ ಥರ ಮಿಕ್ಸ್ ಮಾಡ್ತೀನಂತ. ಒಂದು ಯಾವ್ದಾದ್ರು ಹಳೆ ಬ್ರಷ್ ಇದ್ದರೆ ಬ್ರಷ್ ತೊಗೊಂಡ್ಬಿಟ್ಟು ಅಪ್ಲೈ ಮಾಡಿ ಕೈ ಮೇಲೆ ನೀಟಾಗಿ ಅಪ್ಲೈ ಮಾಡ್ತಾ ಬನ್ನಿ. ಎಲ್ಲಿ ಜಾಸ್ತಿ ಬ್ಲ್ಯಾಕ್ ಆಗಿರ್ತಲ್ಲ ಅಲ್ಲಿ ಸ್ವಲ್ಪ ಜಾಸ್ತಿ ತಿಕ್ಕಾಗಿ ಅಪ್ಲೈ ಮಾಡಿ. ಇದು ವೀಕ್ಲಿ ಟೂ ಟೈಮ್ಸ್ ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಾಗುತ್ತೆ ಕೈ ಮಾತ್ರ. ನೋಡಿ ನಾನು ಯಾವ ಥರ ಅಪ್ಲೈ ಮಾಡ್ತಾಯಿದ್ದೀನಿ ಆ ಥರ ಅಪ್ಲೈ ಮಾಡಿ. ಎಲ್ಲೆಲ್ಲಿ ಬ್ಲ್ಯಾಕ್ ಆಗಿರುತ್ತೆ ಅಲ್ಲಲ್ಲಿ ಅಪ್ಲೈ ಮಾಡಿ. ಬೆರಳ ಹತ್ರ ಎಲ್ಲ ತುಂಬ ಬ್ಲ್ಯಾಕ್ ಆಗಿರುತ್ತೆ ಅಲ್ಲೆಲ್ಲ ಅಪ್ಲೈ ಮಾಡಿ. ಇದು ಪೂರ್ತಿ ಡ್ರೈ ಆಗೋದಂಗೆ ನಾವು ಬಿಡಬೇಕಾಗತ್ತೆ. ಇದು ಡ್ರೈ ಆಗೋಕೆ ಒಂದು ಟೆನ್ ಮಿನಿಟ್ಸ್ ಆಗುತ್ತೆ.
ಪೂರ್ತಿ ಡ್ರೈ ಆದಮೇಲೆ ನಾವು ವಾಶ್ ಮಾಡಬೇಕು, ಅಲ್ಲಿ ತನಕ ವಾಶ್ ಮಾಡಬಾರ್ದು. ನೋಡಿ, ಈಗ ನಾನು ನಿಮಗೆ ವಾಶ್ ಮಾಡಿ ತೋರಿಸ್ತೀನಿ ಹೇಗಾಗತ್ತೆ ಅಂತ ಹೇಳಿ. ನೋಡಿ, ನಾನು ತಣ್ಣೀರಲ್ಲೇ ವಾಶ್ ಮಾಡಿದ್ದಿದ್ದು ಪೂರ್ತಿಯಾಗಿ. ಕೈ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಟ್ಯಾನ್ ಎಲ್ಲ ಸ್ವಲ್ಪ ಸ್ವಲ್ಪ ನಿಧಾನವಾಗಿ remove ಆಗ್ತಾ ಹೋಗುತ್ತೆ. ಇದು ವೀಕ್ಲಿ ಟೂ ಟೈಮ್ಸ್ ಮಾತ್ರ ಮಾಡಿದ್ರೆ ಸಾಕು.
ನೋಡಿದ್ರಲ್ಲ ಟ್ಯಾನ್ ಯಾವ ಥರ ಮತ್ತು ಕ್ರಮೇಣ ಅದು ಕಡಿಮೆ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಒಂದು ಫೇಸ್ ಪ್ಯಾಕ್ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ, ನಮ್ಗೆ ಏನೇನು ಬೇಕು ಅಂತ. ಫಸ್ಟ್ ನಾನು ಟರ್ಮರಿಕ್ ತೊಗೊಂಡಿದ್ದೀನಿ, ಇಷ್ಟು ಸಾಕು, ಒಂದು ಅರ್ಧ ಸ್ಪೂನ್ ಸಾಕು. ನೆಕ್ಸ್ಟು ಅಲೋವೆರಾ ಜೆಲ್, ಸ್ವಲ್ಪ ರೋಸ್ ವಾಟರ್ ಹಾಕೊಳ್ಳೋಣ. ನೆಕ್ಸ್ಟ್
ಸ್ವಲ್ಪ ಲಿಂಬೆಹಣ್ಣು ಹಿಂಡ್ಕೊಳ್ಳೋಣ. ಅದಕ್ಕೆ ಹಿಂಡ್ಕೊಂಬಿಟ್ಟು ನಾನು ಕೈಯಲ್ಲೇ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ನೀಟಾಗಿ ಅದನ್ನು ಕೈಯಲ್ಲಿ ಮಿಕ್ಸ್ ಮಾಡಿಬಿಟ್ಟು ನಾನು ಕೈಯಲ್ಲೇ ಅಪ್ಲೈ ಮಾಡ್ತೀನಿ. ಯಾವುದೇ ಬ್ರಷನ್ನು ನಾನು ಬಳಸ್ತಾ ಇಲ್ಲ. ಪೂರ್ತಿ ಫೇಸಿಗೆ ಅದನ್ನು ಅಪ್ಲೈ ಮಾಡೋಣ, ಕುತ್ತಿಗೆಗೂ ಅಪ್ಲೈ ಮಾಡೋಣ. ಪೂರ್ತಿ ಡ್ರೈ ಆದಮೇಲೆ ಇದನ್ನು ತಣ್ಣೀರಲ್ಲಿ ವಾಶ್ ಮಾಡೋಣ. ಸೋಪ್ ಯಾವುದೇ ಕಾರಣಕ್ಕೂ ಹಚ್ಚಬಾರ್ದು. ಒಂದು ಪಿಂಪಲ್ಸ್ ಆಗಲ್ಲ, ಪಿಂಪಲ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ, ಫೇಸ್ ಸೂಪರ್ ಆಗುತ್ತೆ. ಮನೆಯಲ್ಲೇ ಇರುವಂಥ ಪದಾರ್ಥಗಳನ್ನ ಬಳಸಿಬಿಟ್ಟು ನಾವು ಆರಾಮಾಗಿ ಸ್ಕಿನ್ನ ಗ್ಲೋ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಫೇಸು. ಖಂಡಿತವಾಗೂ ಒಳ್ಳೆ ರಿಸಲ್ಟ್ ಬರುತ್ತೆ. ವೀಕ್ಲಿ ಒನ್ ಟೈಮ್ ಮಾಡಿದ್ರೆ ಸಾಕು.
ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye, take care.